ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾದ ಸುದ್ದಿ ಸಿಗಲಿದೆ. ಹೌದು, ಕರ್ನಾಟಕ ಸರ್ಕಾರ ರೈತರ ಬ್ಯಾಂಕ್ ಖಾತೆಗೆ ತುರ್ತು ಪರಿಹಾರವಾಗಿ 2000 ರೂಪಾಯಿ ಮೊತ್ತವನ್ನು ಜಮೆಯನ್ನು ಮಾಡಿದೆ. ಈ ಮೊತ್ತ ನಿಮ್ಮ ಬ್ಯಾಂಕ್ ಖಾತೆಗೆ ಬಂದಿದೆಯೋ ಅಥವಾ ಇಲ್ಲವೋ ಎಂಬುದನ್ನು ತಿಳಿದುಕೊಳ್ಳಿ. ಹೌದು, ಈ ಒಂದು ವೆಬ್ಸೈಟ್ಗೆ ನೀವು ಭೇಟಿಯನ್ನು ನೀಡಬೇಕಿದ್ದಲ್ಲಿ ಈ ಒಂದು ವೆಬ್ಸೈಟ್ನ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗಲಿದೆ, ಅಥವಾ ನೀವು ಗೂಗಲ್ನಲ್ಲಿ parihara.karnataka.government.in ಅಂತ ಟೈಪನ್ನು ಮಾಡಬೇಕಾಗುತ್ತದೆ. ಈ ಲಿಂಕ್ಗೆ ಭೇಟಿಯನ್ನು ನೀಡಿದ ನಂತರ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಹಾಗೆ ನಿಮಗೆ ಪೇಜ್ ಕಾಣುತ್ತದೆ. ಆಧಾರ್ ಸಂಖ್ಯೆ ಮೇಲೆ ಕ್ಲಿಕ್ಕನ್ನು ಮಾಡಬೇಕಾಗುತ್ತದೆ. ನಿಮಗೆ ಪರಿಹಾರ ನಮೂದಿತ ಸಂಖ್ಯೆ ಗೊತ್ತಿದ್ದಲ್ಲಿ ಅದರ ಮೇಲೂ ಕೂಡ ಕ್ಲಿಕ್ಕನ್ನು ಮಾಡಬಹುದು. ಈಸಿಯಾಗಿ ಆಧಾರ್ ಸಂಖ್ಯೆ ನೆನಪಿರುತ್ತದೆ. ಆಧಾರ್ ಸಂಖ್ಯೆ ಮೇಲೆ ಕ್ಲಿಕ್ಕನ್ನು ಮಾಡಿ. ಕ್ಲಿಕ್ಕನ್ನು ಮಾಡಿಕೊಂಡ ನಂತರ ನಿಮ್ಮ ಒಂದು ಬೆಳೆ ಯಾವ ಒಂದು ಕಾರಣದಿಂದ ಹಾನಿಯಾಗಿದೆ ಎಂಬುದನ್ನು ಆಯ್ಕೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಅಲ್ಲಿ ಪಟ್ಟಿ ಇರುತ್ತದೆ, ಅಲ್ಲಿ ನೀವು ಆಯ್ಕೆಯನ್ನು ಮಾಡಿಕೊಳ್ಳಬೇಕು. ಪ್ರವಾಹ, ಇದರ ಜೊತೆಗೆ ಬರಗಾಲ, ಹೀಗೆ ವಿವಿಧ ಒಂದು ಕಾರಣಗಳನ್ನು ಕೊಡಲಾಗಿರುತ್ತದೆ. ಅದರಲ್ಲಿ ಯಾವ ಕಾರಣದಿಂದ ನಿಮ್ಮ ಬೆಳೆ ಹಾನಿಯಾಗಿದೆ ಎಂಬುದನ್ನು ಸೆಲೆಕ್ಟನ್ನು ಮಾಡಿಕೊಳ್ಳಿ. ತದನಂತರ ವರ್ಷ ಇದೆ. ಹೌದು, ನಿಮ್ಮ ಒಂದು ಬೆಳೆ ಯಾವ ವರ್ಷದಲ್ಲಿ ಹಾನಿಯಾಗಿದೆ, ಹಾಗೆ ನೀವು ಯಾವ ವರ್ಷದ ಒಂದು ಪರಿಹಾರವನ್ನು ನೋಡಲು ಬಯಸುತ್ತೀರಾ ಆ ಒಂದು ವರ್ಷವನ್ನು ಆಯ್ಕೆಯನ್ನು ಮಾಡಿಕೊಳ್ಳಿ. 2023 ಹಾಗೂ 24ನ್ನು ಆಯ್ಕೆಯನ್ನು ಮಾಡಿಕೊಂಡು ನಿಮ್ಮ ಖಾತೆಗೆ ತುರ್ತು ಪರಿಹಾರ 2000 ರೂಪಾಯಿ ಬಂದಿದೆಯೋ ಅಥವಾ ಇಲ್ಲವೋ ಎಂಬುದನ್ನು ತಿಳಿದುಕೊಳ್ಳಿ. ತದನಂತರ ಆಧಾರ್ ಸಂಖ್ಯೆಯನ್ನು ನೀವು ನಮೂದಿಸಬೇಕಾಗುತ್ತದೆ. ನಿಮ್ಮ ಆಧಾರ್ ಸಂಖ್ಯೆಯನ್ನು ನಮೂದಿಸಿದ ನಂತರ ಕ್ಯಾಪ್ಚರ್ ಕೋಡನ್ನು ಹಾಕಬೇಕಾಗುತ್ತದೆ. ಕೆಳಗೆ ಸ್ಕ್ರೀನ್ ಮೇಲೆ ನೀವು ನೋಡಬಹುದಾಗಿದೆ ಹೇಗೆ ಕೋಡನ್ನು ಕೊಟ್ಟಿರುತ್ತಾರೆ, ಅದೇ ರೀತಿ ಕೋಡನ್ನು ಹಾಕಿ ನೀವು ವಿವರವನ್ನು ಪಡೆಯಿರಿ. ಮೇಲೆ ಕ್ಲಿಕ್ಕನ್ನು ಮಾಡಿದಲ್ಲಿ ನಿಮ್ಮ ಒಂದು ಖಾತೆಗೆ 2000 ರೂಪಾಯಿ ಜಮೆಯಾಗಿದ್ದಲ್ಲಿ ಮಾಹಿತಿ ತೋರಿಸುತ್ತದೆ. ಒಂದು ವೇಳೆ ಜಮೆಯಾಗದೇ ಇದ್ದಲ್ಲಿ ನೋ ಡಾಟಾ ಫೌಂಡ್ ಅಂತ ಕೂಡ ನಿಮಗೆ ಬರುತ್ತದೆ. ಈ ರೀತಿ ನೀವು ಸುಲಭವಾಗಿ ಮನೆಯಲ್ಲೇ ಕುಳಿತುಕೊಂಡು ಪರಿಹಾರ ಹಣವನ್ನು ನೀವು ನೋಡಿಕೊಳ್ಳಬಹುದಾಗಿದೆ. ಪರಿಹಾರ ಹಣ ಕಂದಾಯ ಇಲಾಖೆಯಿಂದ ಸಲ್ಲಿಸಿದ ವರದಿಯನ್ನು ನೀವು ನೋಡಿಕೊಳ್ಳಬಹುದಾಗಿದೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಒಂದು ಹೊಸ ಸುದ್ದಿಯ ಜೊತೆಗೆ. ಅಲ್ಲಿ ತನಕ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋನ ಮರೆಯದೆ ಹಂಚಿಕೊಳ್ಳಿ. ಈಗಾಗಲೇ ರಾಜ್ಯ ಸರ್ಕಾರದಿಂದ 30 ಲಕ್ಷಕ್ಕೂ ಅಧಿಕ ರೈತರ ಖಾತೆಗೆ ತುರ್ತು ಪರಿಹಾರ ಹಣವನ್ನು ಬಿಡುಗಡೆಯನ್ನು ಮಾಡಲಾಗಿದೆ. ಈ ಕೂಡಲೇ ನೀವು ಕೂಡ ಸೆಲೆಕ್ಟನ್ನು ಮಾಡಿಕೊಂಡು ಹಣ ಜಮೆ ಆಗಿದೆಯೋ ಅಥವಾ ಇಲ್ಲವೋ ಎಂಬುದನ್ನು ತಿಳಿದುಕೊಳ್ಳಿ. ಧನ್ಯವಾದ.